ಶೈಲಜಂ ಅಂದ್ರೆ ಶ್ರೀಶೈಲದಲ್ಲಿ ಸಿಗುವಂತಹ ಶಿಲೆಯಿಂದಲೂ ಕೂಡ ಲಿಂಗವನ್ನು ಮಾಡಬಹುದು. ಆಮೇಲೆ ಚಂದ್ರಕಾಂತ ಶಿಲೆ, ಸೂರ್ಯಕಾಂತ ಶಿಲೆ ಅಂತ ಹೇಳಿ ದಿವ್ಯವಾದ ಶಿಲೆಗಳು, ಆ ಶಿಲೆಗಳಿಂದಲೂ ಕೂಡ ಲಿಂಗವನ್ನು ನಿರ್ಮಾಣ ಮಾಡಬಹುದು ಅಂತ ಹೇಳಿ ಶಾಸ್ತ್ರದಲ್ಲಿ ಶಿಲೆಗಳ ಪ್ರಾಶಸ್ತ್ಯವನ್ನು ಹೇಳಿದ್ದಾರೆ. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಲಿಂಗವನ್ನು ಮಾಡೋ ಕಾಲಕ್ಕೆ ಶಿಲೆಯನ್ನು ಆಯ್ಕೆ ಮಾಡುವಂತಹದ್ದನ್ನು ನಾವು ನೋಡ್ತೀವಿ. ಅದು ಸ್ಫಟಿಕ ದರ ಇರಲಿ, ಚಂದ್ರಕಾಂತ, ಸೂರ್ಯಕಾಂತ, ಶ್ರೀಶೈಲ, ನರ್ಮದಾ ಬಾಣ ಮುಂತಾದ ಯಾವುದೇ ಶಿಲೆ ಆಗಿರಲಿ, ಅಂತಹ ದಿವ್ಯ ಶಿಲೆಗಳಿಂದಲೇ ಲಿಂಗವನ್ನು ಆಯ್ಕೆ ಮಾಡುವಂತಹದ್ದನ್ನು ನಾವು ಗಮನಿಸ್ತೀವಿ. ಶಿಲೆಗಳಿಂದಲೇ ಯಾಕೆ ದೇವರನ್ನ, ಮೂರ್ತಿಯನ್ನ, ಲಿಂಗವನ್ನ ನಿರ್ಮಾಣ ಮಾಡ್ತಾರ ಅಂದ್ರ, ಶಿಲೆಯಲ್ಲಿ ಕೆಲವು ದಿವ್ಯವಾಗಿರುವಂತಹ ಗುಣಗಳದಾವ. ಏನವು ಗುಣಗಳು ಅಂದ್ರ, ನ ದ್ವಿಷಂತೆ ನ ಯಾಚಂತೆ ಪರನಿಂದಾಂ ನ ಕುರ್ವತೆ ಅನಾಹೂತ ನ ಚಾಯಾಂತಿ ತೇನಾಶ್ಮನೋಪಿ ದೇವತಾಃ, ತೇನಾಶ್ಮನೋಪಿ ದೇವತಾಃ. ನಾಲ್ಕು ವಿಶೇಷವಾದ ಗುಣಗಳು ಆ ಕಲ್ಲಿನಲ್ಲಿ ಇರೋ ಕಾರಣಕ್ಕೆ ಕಲ್ಲು ಮಲ್ಲಯ್ಯ ಆಗ್ತದ ಅಂತ ಹೇಳ್ತಾರೆ. ಏನವು ನಾಲ್ಕು ಗುಣಗಳು ಅಂದ್ರೆ, ಮೊದಲನೇದ್ದು ನ ದ್ವಿಷಂತೆ, ಯಾರನ್ನೂ ಕೂಡ ಆ ಶಿಲೆ ದ್ವೇಷ ಮಾಡೋದಿಲ್ಲ. ಕಲ್ಲು ಯಾರನ್ನಾರು ದ್ವೇಷ ಮಾಡ್ತಾವನ್? ನೀವು ಒಂದ ಜಾಗದೊಳಗ ಅನೇಕ ಶಿಲೆಗಳನ್ನು ತಂದಿಡ್ರಿ, ಒಂದು ದೊಡ್ಡದೇ ಇರಲಿ, ಒಂದು ಸಣ್ಣದೇ ಇರಲಿ, ಒಂದಕ್ಕೆ ಬಹಳ ಪೂಜೆ ಮಾಡ್ರಿ, ಒಂದಕ್ಕೆ ಕಡಿಮೆ ಪೂಜೆ ಮಾಡ್ರಿ, ಒಂದಕ್ಕೆ ಚಲೋ ನೈವೇದ್ಯ ಹಿಡೀರಿ, ಇನ್ನೊಂದಕ್ಕೆ ಸಣ್ಣ ನೈವೇದ್ಯ ಹಿಡೀರಿ, ಏನು ಹಿಡಿದ್ರು ಕೂಡ ಆ ಶಿಲೆಗಳು ಇನ್ನೊಂದು ಶಿಲೆಯನ್ನ ಎಂದೂ ಕೂಡ ದ್ವೇಷ ಮಾಡೋದಿಲ್ಲ, ದ್ವೇಷ ಮಾಡೋದಿಲ್ಲ. ನಮ್ಮದು ಬೇಕಾದಷ್ಟು ದೊಡ್ಡ ಮನೆ ಐತೆ ಅಂದ್ರೂ ಕೂಡ ಸುಮ್ಮನೆ ಮನುಷ್ಯನ ಭಾವನೆ ಹೆಂಗಿರ್ತತಿ ಅನ್ನೋದನ್ನ ನೀವು ವಿಚಾರ ಮಾಡ್ರಿ. ನಮ್ಮದು ಬೇಕಾದಷ್ಟು ದೊಡ್ಡ ಮನೆ ಅದ, ಇರಾಕ ಮನ್ಯಾಗ ಎಲ್ಲ ಚಲೋ ವ್ಯವಸ್ಥೆ ಅದ, ಉಣ್ಣೋದಕ್ಕೆ ಉಡೋದಕ್ಕೆ ಏನು ಕೊರತಿಲ್ಲ. ಆದ್ರೂ ಕೂಡ ನಿಮ್ಮ ಮನೆ ಪಕ್ಕಕ್ಕ ನಿಮಕ್ಕಿಂತಲೂ ಒಂದು ದೊಡ್ಡ ಮನೆ ತಯಾರಾತು ಅಂದ್ರೆ ಕಸಿವಿಸಿ ಶುರುವಾಗತ್ತೆ ನೋಡ್ರಿ ಒಳಗೆ. ಆಗಂಗಿಲ್ಲ, ದ್ವೇಷ ಶುರುವಾಗ್ತದ. ಅವೇ ನಿಮ್ಮ ಮನೆ ತಗೊಂಡು ಹೋಗಿರಂಗಿಲ್ಲ, ನಿಮ್ಮ ಮನೆಗೆ ಏನೂ ಅನ್ನಂಗಿಲ್ಲ, ನಿಮಗೂ ಏನೂ ಅಂದಿರಂಗಿಲ್ಲ. ತನ್ನ ಪಾಡಿಗೆ ತಾನು ತನ್ನ ಮನ್ಯಾಗ ಹೆಚ್ಚು ಮಂದಿ ಅದಾರ ಅಂತ ತಿಳ್ಕೊಂಡು ನಿಮ್ಗಿಂತಲೂ ಒಂದು ದೊಡ್ಡ ಮನೆ ಕಟ್ಟಿದ. ಒಳಗೆ ಶುರುವಾದ ಸಂಕಟ, ದ್ವೇಷ.
ಈ ದ್ವೇಷ ತುಂಬಿಕೊಂಡಿರೋದ್ರಿಂದಲೇನೆ ಮನುಷ್ಯ ದೇವರಾಗಕ್ಕಾಗಲ್ತು. ಆ ದ್ವೇಷ ಇಲ್ಲದಕ್ಕನ ಕಲ್ಲು ದೇವರಾಗಿಬಿಡ್ತದೆ ನೋಡಿ, ಕಲ್ಲು ದೇವರಾಗಿಬಿಡ್ತದೆ. ನ ದ್ವಿಷಂತೆ ಮೊದಲನೇ ಗುಣ ಇದು. ಇನ್ನು ಎರಡನೇ ಗುಣ ಏನದ ಅಂದ್ರೆ ನ ಯಾಚಂತೆ, ಯಾರನ್ನೂ ಏನೂ ಬೇಡಂಗಿಲ್ಲ. ಯಾವುದಾರ ದೇವ್ರು ಏನಾರು ಬೇಡವ ನಿಮ್ಮನ್ನ? ಏನು ಬೇಡಂಗಿಲ್ಲ. ದೇವರ ಸಲುವಾಗಿ ಬೇಕಂದ್ರೆ ದೇವಸ್ಥಾನದ ಕಮಿಟಿ ಅವ್ರು ಬೇಡ್ತಾರೆ, ದೇವಸ್ಥಾನದ ಪೂಜಾರಿ ಬೇಡ್ತಾನ, ದೇವಸ್ಥಾನ ಇರೋ ಊರವ್ರು ಬೇಡ್ತಾರ. ಆದ್ರೆ ದೇವರು ಏನು ಬೇಡಂಗಿಲ್ಲ, ಏನು ಕೇಳಂಗಿಲ್ಲ. ನೀವು ಏನ್ ತಗೊಂಡು ಬಂದ್ರು ಸರಿ, ಏನ್ ತಗೊಂಡು ಬರ್ದೇ ಇದ್ರು ಸರಿ, ಅವನಲ್ಲಿ ಮಾತ್ರ ಯಾವ ವ್ಯತ್ಯಾಸ ಆಗೋದಿಲ್ಲ. ಆದ್ರೆ ಮನುಷ್ಯ ಯಾರನ್ನು ನೋಡ್ತಿ ಅವ್ರ ಮುಂದೆ ಏನಾರ ಒಂದು ಬೇಡಿಕೆ ತಗೊಂಡು ವ್ಯವಹಾರ ಮಾಡ್ತಾ ಇರ್ತಾನೆ. ಬೇಡಿಕೆ ಇಲ್ಲದೆ ಇರೋ ವ್ಯವಹಾರ ಮನುಷ್ಯನ್ ಇರಂಗಿಲ್ಲ. ಆದ್ರೆ ಬೇಡೋದ್ರೊಳಗೆ ವ್ಯತ್ಯಾಸ ಅದಾವ. ಏನು ವ್ಯತ್ಯಾಸ ಅದಾವ ಅಂದ್ರ, ತನ್ನ ಸಲುವಾಗಿ ಬೇಡೋದು ಬೇರೆ, ಸಮಾಜದ ಸಲುವಾಗಿ, ಧರ್ಮದ ಸಲುವಾಗಿ, ದೇವರದ ಸಲುವಾಗಿ, ಇನ್ನೊಬ್ಬರ ಸಲುವಾಗಿ ಬೇಡೋದು ಬೇರೆ. ತನ್ನ ಸಲುವಾಗಿ ಬೇಡೋದು ವಾಜ್ಮ ಇರಂಗಿಲ್ಲ, ಯೋಗ್ಯ ಇರಂಗಿಲ್ಲ. ಆದ್ರ ಸಮಾಜದ ಸಲುವಾಗಿ, ದೇವರ ಸಲುವಾಗಿ, ಧರ್ಮದ ಸಲುವಾಗಿ ಏನ್ ಕೇಳ್ತಾರಲ್ಲ, ಆ ಕೇಳೋದ್ರಿಂದ ಯಾವುದೇ ರೀತಿಯಾಗಿರುವಂತಹ ಕೆಟ್ಟದ್ದು ಆಗಂಗಿಲ್ಲ, ಬದಲಾಗಿ ಒಳ್ಳೆಯದೇ ಆಗ್ತದ ಅನ್ನುವಂಥದ್ದನ್ನ ಶಾಸ್ತ್ರದಲ್ಲಿ ಬರ್ಕೊಂಡು ಬಂದ. ಕೇಳೋದರ ಹಿಂದಿರೋ ಉದ್ದೇಶ ಬಹಳ ಮುಖ್ಯವಾಗಿರುವಂತಹದ್ದು. ಒಬ್ಬ ಸುಭಾಷಿತಕಾರ ಒಂದು ಚಲೋ ಮಾತು ಬರ್ದಾನ, ಲಕ್ಷ ಕೊಟ್ಟು ಹೇಳ್ರಿ, ಮಜಾ ಐತದು. ಬೇಡ್ಕೊಳ್ಳವ ಜನರ ದೃಷ್ಟಿಯೊಳಗೆ ಬಹಳ ಹಗರ ಅಂತ, ಬಹಳ ಹಗರ. ಈ ಓಣ್ಯಾಗ ತಿರ್ಗಾಡ್ ಬೇಡ್ಕೊತಿರ್ತಾರಲ್ಲ, ಗುಡಿ ಮುಂದೆ ಕುತ್ಕೊಂಡು ಬೇಡ್ಕೊತಿರ್ತಾರ, ಓಣ್ಯಾಗ ಏನ್ರ ನೀಡ್ರಿ ಅಂತ ಬೇಡ್ಕೊತಿರ್ತಾರ. ಅವ್ರನ್ನ ನೋಡಿದ್ರೆ ನಿಮ್ಗೆ ಗೌರವ ಬರ್ತೈತೆ? ಅವ್ರನ್ನ ನೋಡಿದ್ರ ಒಂದ್ ರೀತಿ ತಾತ್ಸಾರ ಮನೋಭಾವನೆ. ನೀವು ನೀಡಿದ್ರು ಸಹಿತ ಕಿರಿಕಿರಿಗೆ ನೀಡಿ ಕಳಿಸ್ತಿರ್ತೀರಿ, ಪ್ರೀತಿಯಿಂದ ಅಲ್ಲ. ಆದ್ರೆ ನೀಡೋ ಕಾಲಕ್ಕೆ ಪ್ರೀತಿ ಇಟ್ಕೊಂಡು ನೀಡಬೇಕು, ಅದು ಒಳ್ಳೇದು. ನಿಜವಾದ ದಾನ ಯಾವುದು ಅಂದ್ರೆ ಹೃದಯದೊಳಗೆ ಪ್ರೀತಿ ತುಂಬಿಕೊಂಡು ನೀಡಿದ್ದ ನಿಜವಾದ ದಾನ ಅಂತ ಕರೆಸ್ಕೊಳ್ತತಿ. ಹಂಗ ದಾನ ಮಾಡ್ತಿರ್ಬೇಕು. ಆದ್ರೆ ಸಾಮಾನ್ಯವಾಗಿ ಭಿಕ್ಷುಕ ಬೇಡ್ಕೊಳ್ಳವ ಹಗರಾಗ್ತಾನ. ಒಬ್ಬ ಸುಭಾಷಿತಕಾರ ಕವಿ ಬರಿತಾನ, ತೃಣಾ ಲಘುತರ ಸ್ಥೂಲಃ ತೂಲಾದಪಿ ಚ ಯಾಚಕಃ ವಾಯುನಾ ಕಿಂ ನ ನೀತೋಸೌ ಮಾಮಯಂ ಪ್ರಾರ್ಥಯೇದಿತಿ ಅಂತ.
ಜಗತ್ತಿನೊಳಗೆ ಬಹಳ ಹಗರ್ ಯಾವುದು ಅಂದ್ರೆ ಹುಲ್ಲು ಕಡ್ಡಿ, ಹೌದಿಲ್ಲ? ರೋಡ್ನಾಗ ಎಲ್ಲರೂ ಬಿತ್ತಂದ್ರೆ ಹುಲ್ಲು ಕಡ್ಡಿ ಗಾಳಿ ಹಾರ್ಸ್ಕೊಂಡು ಹೋಗ್ಬಿಡ್ತದ. ಅದಕ್ಕಿಂತಲೂ ಹಗರ್ ಯಾವುದು ಅಂದ್ರೆ ಹತ್ತಿ ಹಳ್ಳಿ ಅಂತ. ಹುಲ್ಲು ಮತ್ತು ಹತ್ತಿ ಹಳ್ಳಿ ಹಿಡ್ಕೊಂಡು ನೋಡ್ರಿ ನೀವು, ಯಾವ್ದು ಹಗರ್ ಇರ್ತತಿ? ಹತ್ತಿ ಹಳ್ಳಿ ಹಗರ್ ಇರ್ತತಿ. ಹತ್ತಿ ಹಳ್ಳಿನೂ ಗಾಳಿ ತಗೊಂಡು ಹೋಗ್ತತಿ. ಬೇಡ್ಕೊಳ್ಳವ ಆ ಹತ್ತಿ ಹಳ್ಳಿಕ್ಕಿಂತಲೂ ಹಗರ್ ಅಂತ, ಅದಕ್ಕಿಂತಲೂ ಅವನ ಕಿಮ್ಮತ್ ಕಡಿಮೆ ಅಂತ ಹೇಳ್ತಾರ. ಆಮೇಲೆ ಮುಂದೆ ಅವನ ಸುಭಾಷಿತಕಾರ ಪ್ರಶ್ನೆ ಮಾಡ್ತಾನ, ಅಲ್ಲ ಹುಲ್ಲು ಕಡ್ಡಿಗಿಂತಲೂ ಹತ್ತಿ ಹಳ್ಳಿ ಹಗರ, ಹುಲ್ಲು ಕಡ್ಡಿನೂ ಗಾಳಿ ತಗೊಂಡು ಹೋಗತಿ, ಹತ್ತಿ ಹಳ್ಳಿನೂ ಗಾಳಿ ತಗೊಂಡು ಹೋಗ್ತತಿ, ಮತ್ತು ಹತ್ತಿ ಹಳ್ಳಿಕ್ಕಿಂತಲೂ ಬೇಡ್ಕೊಳ್ಳೋ ಹಗರ ಅಂದ್ಮೇಲೆ ಅವನ್ಯಾಕೆ ತಗೊಂಡು ಹೋಗಂಗಿಲ್ಲ ಅಂತ ಕೇಳ್ತಾನ. ಗಾಳಿ ಅವನ್ಯಾಕೆ ತಗೊಂಡು ಹೋಗಂಗಿಲ್ಲ? ಅದಕ್ಕೆ ಮುಂದೆ ಉತ್ತರ ಬರೀತಾರೆ, ಏನು ಅಂದ್ರ, ಅವನು ತಗೊಂಡು ಹೋಗಿತ್ತು, ಆದ್ರ ನನ್ನ ಮತ್ತೆ ಅಲ್ಲಿ ಇವ ಕೇಳಿ ಗಿಳನಂತ ಅಂಜಿ ಗಾಳಿ ಅವನು ಇಲ್ಲೇ ಬಿಟ್ಟು ಹೋಗತಿ ಅಂತ ಹೇಳ್ತಾರೆ. ಮಾಮಯಂ ಪ್ರಾರ್ಥಯೇದಿತಿ ಅಂತ. ಅದಕ್ಕ ಬೇಡ್ಕೊಳ್ಳೋ ಗುಣ ಏನೈತಲ್ಲ ಅದು ಬಹಳ ಸಣ್ಣವನನ್ನಾಗಿ ಮಾಡ್ತದೆ ಮನುಷ್ಯನನ್ನ. ಶಿಲೆ ಯಾಚಕತ್ವ ಗುಣ ಇಲ್ಲದೆ ಇರೋದ್ರಿಂದ ಅದು ದೇವರಾಗ್ತದೆ. ನ ಯಾಚಂತೆ. ಮೂರನೇದು ಹೇಳ್ತಾರೆ ಅವರು, ಪರನಿಂದಾಂ ನ ಕುರ್ವತೆ. ಇನ್ನೊಬ್ಬರ ನಿಂದೆಯನ್ನ ಶಿಲೆ ಎಂದು ಮಾಡೋದಿಲ್ಲ. ಒಂದ ಆವರಣದೊಳಗೆ ಬೇಕಾದಷ್ಟು ಗುಡಿ ಕಟ್ಟರು ನೀವು, ಒಂದು ದೇವಾಲಯ ಇನ್ನೊಂದು ದೇವರ ಬಗ್ಗೆ ಪರನಿಂದೆಯನ್ನ ಎಂದೂ ಕೂಡ ಮಾಡೋದಿಲ್ಲ. ಆದ್ರೆ ಮನುಷ್ಯ ಯಾವಾಗಲೂ ಇನ್ನೊಬ್ಬರದ ಉಸಾಬರಿ ಮಾಡ್ತಾ ಇರ್ತಾನೆ. ತನ್ನ ಮನೆಯ ಊಟ, ತನ್ನ ಮನೆ ಮುಂದಿರೋ ಕಟ್ಟಿ, ಆ ಕಟ್ಟಿ ಮೇಲೆ ಕುತ್ಕೊಂಡು ಮಾತಾಡಕ್ ಶುರು ಮಾಡ್ದ ಅಂದ್ರೆ ಬಾಯಾಗ ಬರೋ ಇನ್ನೊಬ್ರದ್ದು ಇರ್ತತಿ. ತಂದು ಇರಂಗಿಲ್ಲ, ತನ್ನ ಮನೆದು ಇರಂಗಿಲ್ಲ, ತನ್ನವ್ರದ್ದು ಇರಂಗಿಲ್ಲ, ಇನ್ನೊಬ್ರದನ ಕಾಗಿ ಕರ್ಗಾತು, ಗುಬ್ಬಿ ಬೆಳಗಾತು, ಅವ ಹಿಂಗ ಇವ ಹಂಗ, ಅಕ್ಕಿ ಹಂಗ ಈಕಿ ಹಿಂಗ, ಇದ ಉಸಾಬರಿ. ಒಂದು ಧರ್ಮ ಸೂಕ್ಷ್ಮತೆ ಏನ್ ಹೇಳ್ತೀವಿ ಕೇಳ್ರಿ ನೀವು. ಮಾಡಿದವರ ಪಾಪ ಆಡಿದವ್ರ ಬಾಯೊಳಗ ಅಂತ ಗಾದಿ ಮಾತೈತಿ. ಯಾರಾದ್ರೂ ಏನಾದ್ರೂ ಅಪರಾಧ ತಪ್ಪು ಮಾಡಿದ್ರು ಅಂದ್ರ ಅವ್ರ ಬಗ್ಗೆ, ಅವ್ರು ಮಾಡಿದ ತಪ್ಪಿನ ಬಗ್ಗೆ ನೀವೇನಾದ್ರೂ ಮಾತಾಡ್ಕೊಂಡ್ರಿ ಅಂದ್ರ, ನಿಂದ ಮಾಡಿದ್ರಿ ಅಂದ್ರ, ಮಾಡಿದ ಪಾಪ ಅವರು, ಅದರ ಪಾಪದ ಫಲ ನಿಮಗ ಅಂಟ್ಕೋತೈತೆ. ಇನ್ನೊಬ್ಬರು ಮಾಡಿದ ತಪ್ಪನ್ನು ನೀವು ಎತ್ತಿ ಹೇಳಿದ್ರಿ, ನಿಂದ ಮಾಡಿದ್ರಿ ಅಂದ್ರ ಅವ್ರ ಪಾಪ ಕಡಿಮೆ ಆಕೋತ ಹೊಕ್ಕತಿ, ನಿಂದ ಮಾಡಿದವ್ರ ಪಾಪ ಹೆಚ್ಚಾಕೋತ ಹೊಕ್ಕತಿ.
ಒಳ್ಳೇದನ್ನೋದು ಚಲೋದಲ್ಲ. ಅದಕ್ಕ ಮೊದಲನೇದು ಊರು ಉಸಾಬರಿ ಬಿಡುದು ಒಳ್ಳೇದು. ಲೋಕದ ಡಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಪರಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದು. ಊರು ಉಸಾಬರಿ ಬಿಟ್ಟು ಆರಾಮಿರೋದು ಒಳ್ಳೆಯದು. ಇನ್ನು ಒಂದು ವೇಳೆ ಇನ್ನೊಬ್ಬರದು ಮಾತಾಡ್ಲಿಕ್ಕಂದ್ರೆ ನಮಗೆ ಹೊಟ್ಟೆ ಹಸಿಯಂಗಿಲ್ರಿ ಅನ್ನೋ ಪರಿಸ್ಥಿತಿ ಏನಾರು ನಿರ್ಮಾಣ ಆಗಿತ್ತು ಅಂದ್ರೆ, ಕೆಲವರು ಹಂಗೆ ಹಾಕಿರೋದು ಸಮಾಧಾನ ಆಗಂಗಿಲ್ಲ. ಹಂಗೇನ್ರ ಇತ್ತು ಅಂದ್ರ ಇನ್ನೊಬ್ಬರಲ್ಲಿರುವಂತಹ ಒಳ್ಳೆಯದನ್ನು ಮಾತಾಡಬೇಕೇ ಹೊರತು ಕೆಟ್ಟದ್ದನ್ನು ಮಾತಾಡಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು. ಅವರು ಮಾಡಿದ ಒಳ್ಳೆಯದನ್ನು ನೀವು ಮಾತಾಡಿದ್ರಿ ಅಂದ್ರ ಆ ಒಳ್ಳೆಯದನ್ನು ಮಾಡೋಣದ್ರಿಂದ ಅವ್ರಿಗೇನು ಪುಣ್ಯ ಬರ್ತಿರ್ತದಲ್ಲ, ಆ ಪುಣ್ಯದೊಳಗೆ ನಿಮಗೂ ಭಾಗ ಸಿಗ್ತದೆ. ಇನ್ನು ಅವ್ರು ಮಾಡಿದ ಕೆಟ್ಟದ್ದೇನಾದ್ರೂ ನೀವು ಮಾತಾಡಿದ್ರಿ ಅಂದ್ರ ಅವ್ರು ಮಾಡಿದ ಕೆಟ್ಟದ್ರೊಳಗೆ ಅವ್ರಿಗೇನು ಪಾಪ ಬರ್ತಿರ್ತದಲ್ಲ, ಆ ಪಾಪದೊಳಗೆ ನಿಮಗೂ ಭಾಗಿ ಬರ್ತದೆ. ಮತ್ತೆ ಯಾವ್ದು ಚಲೋ? ಒಳ್ಳೆಯದನ್ನು ಮಾತಾಡಿ ಪುಣ್ಯ ತಗೊಳ್ಳೋದು ಚಲೋನೋ, ಏನು ಕೆಟ್ಟದ್ದು ಮಾತಾಡಿ ಪಾಪ ತಗೊಳ್ಳೋದು ಚಲೋನೋ? ಒಳ್ಳೆಯದನ್ನು ಮಾತಾಡಿ ಪುಣ್ಯವನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ಆದ್ದರಿಂದ ಒಂದು ಶಿಲೆ ಯಾಕೆ ದೇವರಾಗ್ತದೆ ಅಂದ್ರ, ಪರನಿಂದೆಯನ್ನ ಎಂದೂ ಮಾಡಂಗಿಲ್ಲ ಅನ್ನೋ ಕಾರಣಕ್ಕೆ ಒಂದು ಕಲ್ಲು ದೇವರಾಗ್ತದ. ಅದೇ ಪರನಿಂದೆಯನ್ನ ಮನುಷ್ಯನೂ ಕೂಡ ಬಿಟ್ಟ ಅಂದ್ರ, ಯಾವ ಮನುಷ್ಯ ಪರನಿಂದೆಯನ್ನ ಮಾಡೋದು ಬಿಡ್ತಾನೋ ಅವನು ಕೂಡ ದೇವರಾಗ್ತಾನ ಅನ್ನುವಂಥ ಮಾತನ್ನ ಶಾಸ್ತ್ರದಲ್ಲಿ ಬರ್ಕೊಂಡು ಬಂದಿದ್ದಾರೆ. ನಾಲ್ಕನೇ ಮಾತು ಹೇಳ್ತಾರೆ ಅವರು, ಅನಾಹುತ ನಚಾಯಾಂತಿ, ಕರೀಲಾರ್ದ ಅವನು ಬರಂಗಿಲ್ಲ. ಶ್ರೀಶೈಲದಲ್ಲಿತ್ತು ನಿಮ್ಮ ಮಲ್ಲಯ್ಯ, ತಾನಾಗಿ ಬಂದನ, ನೀವು ಕರ್ಕೊಂಡು ಬಂದಿರ. ನೀವು ಭಕ್ತಿ, ಗೌರವ, ಶ್ರದ್ಧೆ, ಪ್ರಯತ್ನಗಳ ಮೂಲಕ ಗುರುಗಳ ಸಮೇತವಾಗಿ ಅವನು ಕರ್ಕೊಂಡು ಬಂದಿರಂತ ತಿಳ್ಕೊಂಡು ಬಂದನ. ತಾನಾಗಿ ಅವನು ಬಂದಿಲ್ಲ. ಆದ್ರೆ ಮನುಷ್ಯನ ಎಲ್ಲರ ಕರೀಲಿಕ್ಕಂದ್ರೆ ಅವನ್ ಜಗಳ ತೆಗಿತಾನ. ಮದುವೆಯಾಗ ಕಾರ್ಯಕ್ರಮದೊಳಗ ಬೀಗರು ಬಿಜ್ರು ಹೇಳಿಲ್ಲ ಅಂದ್ರ, ಕರೆದಾಗ ಸರಿಯಾದ ಗೌರವ ಕೊಡ್ಲಿಲ್ಲ ಅಂದ್ರೆ ಮುಗಿದ ಹೋತ. ಅದ್ರ ಸಂಬಂಧ ಎಷ್ಟೋ ದೊಡ್ಡ ಜಗಳ ಹಾಕಿರ್ತಾವ. ಅದಕ್ಕ ಕರೀಲಾರ್ದ ಬರಬಾರ್ದು. ವೀರಭದ್ರ ಹುಟ್ಟೋದಕ್ಕೆ ಕಾರಣ ಏನ್ ಗೊತ್ತ ನಿಮ್ಗ? ಶಿವನ ಸತಿ ಅರ್ಧಾಂಗಿನಿ ದಾಕ್ಷಾಯಣಿ ತನ್ನ ತವ್ರ ಮನಿ ಅಂತ ಹೇಳಿ ಕರೀಲಾರ್ದ ಹೋದ್ಲಕ್ಕಿ.
ದಕ್ಷ ಬ್ರಹ್ಮನ ಯಜ್ಞಕ್ಕೆ ಕರೀಲಾರ್ದ ಹೋದ್ಲು. ಕರೀಲಾರ್ದ ಹೋದಾಗ ಅಪಮಾನ ಆಯ್ತು. ಶಿವನಿಂದೆಯನ್ನ ಮಾಡಿದ ದಕ್ಷ ಬ್ರಹ್ಮ, ಸತಿಯ ನಿಂದೆಯನ್ನು ಮಾಡಿದ. ಆ ನಿಂದೆಯನ್ನ ಕೇಳಲಿಕ್ಕಾಗಲಿಲ್ಲ. ಯಜ್ಞಕುಂಡದಲ್ಲಿ ಆಹುತಿಯಾದ್ಲು. ನಂದಿ ಒಯ್ದು ಸುದ್ದಿ ಶಿವನಿಗೆ ಮುಟ್ಟಿಸಿದ. ಶಿವ ವೀರಭದ್ರನನ್ನ ತನ್ನ ಕೂದಲಿನಿಂದ ಹುಟ್ಟಿಸಿದ. ವೀರಭದ್ರ ಬಂದು ದಕ್ಷನನ್ನ ಯಜ್ಞವನ್ನ ಸಂಹಾರ ಮಾಡಿದ. ನಿಮಗೆಲ್ಲ ಕತಿ ಗೊತ್ತದ. ಇದಕ್ಕೆಲ್ಲ ಕಾರಣ ಯಾವುದು? ಕರೀಲಾರ್ದ ಹೋದದ್ದು, ಕರೀಲಾರ್ದ ಹೋದದ್ದು. ಹಂಗ ಈ ನಾಲ್ಕು ವಿಶೇಷವಾಗಿರುವಂತಹ ಗುಣಗಳು, ಒಂದೇನು ದ್ವೇಷ ಮಾಡಲಾರ್ದಂಗಿರೋದು, ಆಮೇಲೆ ತನಗಾಗಿ ಇನ್ನೊಬ್ಬರನ್ನ ಕೇಳಲಾರ್ದಂಗಿರೋದು. ದೇವರಿಗೆ, ಧರ್ಮಕ್ಕೆ, ಸಮಾಜಕ್ಕೆ ಕೇಳಬೇಕು, ತಪ್ಪಲ್ಲ ಅದು. ಮತ್ ನೀವು ಕೇಳಿಲ್ಲ ಅಂದ್ರೆ ಗುಡಿನ ಹಾಕಿದ್ದಿಲ್ಲ. MLA ಅವರು, MP ಅವರು, ರಾಜಕೀಯ ಮುಖಂಡರು, ಶ್ರೀಮಂತರು, ದೊಡ್ಡವ್ರನ್ನೆಲ್ಲ ಕೇಳಿದ್ರಂತ ಗುಡಿ ಆಯ್ತು, ಇವತ್ತು ದೊಡ್ಡ ಕಾರ್ಯಕ್ರಮ ಆಯ್ತು. ಇದರೊಳಗೆ ನಿಮ್ಮ ಸ್ವಾರ್ಥ ಇರಂಗಿಲ್ಲ, ಪರಾರ್ಥಕ್ಕಾಗಿ ಕೇಳ್ಬೋದು, ಸ್ವಾರ್ಥಕ್ಕಾಗಿ ಬೇಡಬಾರ್ದು. ಇನ್ನೊಬ್ಬರ ನಿಂದೆಯನ್ನ ಮಾಡಬಾರ್ದು, ಕರೀಲಾರ್ದ ಹೋಗಬಾರ್ದು. ಈ ನಾಲ್ಕು ಗುಣಗಳನ್ನು ಯಾವ ಮನುಷ್ಯ ಅಳವಡಿಸ್ಕೊಳ್ತಾನೋ ಅವನು ದೇವರಿಗೆ ಸಮಾನ ಆಗ್ತಾನ. ಈ ನಾಲ್ಕು ಗುಣಗಳಿಂದ ಒಂದು ಕಲ್ಲು ದೇವರಾಕತಿ ಅಂದ್ರೆ ಮನುಷ್ಯ ದೇವರಾಗಂಗಿಲ್ಲ? ಮನುಷ್ಯನು ಕೂಡ ಅವಶ್ಯವಾಗಿ ದೇವರಾಗ್ತಾನ. ಆ ಗುಣಗಳನ್ನು ನೀವು ಅಳವಡಿಸಿಕೊಳ್ಳೋದ್ರ ಜೊತೆಗೆ ಸ್ವಲ್ಪ ಸಹನ ಗುಣವನ್ನು ಕೂಡ ರೂಢಿಸಿಕೊಳ್ಬೇಕು. ಶಿಲೆ ಮನುಷ್ಯನಿಗೆ ಕಲಿಸುವಂತಹ ಬಹಳ ದೊಡ್ಡ ಗುಣ ಯಾವುದು ಅಂದ್ರೆ ತಾಳ್ಮೆ, ತಡ್ಕೊಳ್ಳೋದು. ನೀವು ಒಂದೇ ಕಲ್ಲಿನಿಂದ ಗೋಡೆನೂ ಕಟ್ತೀರಿ, ಮೆಟ್ಲಾನು ಮಾಡ್ತೀರಿ, ಮೂರ್ತಿನೂ ಮಾಡಿರ್ತೀರಿ, ಹೌದಿಲ್ಲ? ಒಂದು ಕಲ್ಲು ಸ್ಟೆಪ್ಸ್ ಆಗ್ತದ, ಒಂದು ಕಲ್ಲು ಗೋಡೆ ಆಗ್ತದ, ಮತ್ತೊಂದು ಕಲ್ಲು ದೇವರಾಗ್ತದ, ಮೂರ್ತಿ ಆಗ್ತದ. ಮೂರ್ತಿ ಆದ್ಮೇಲೆ ನಿಮ್ಮ ಆರತಿ ಏನೋ, ಕೀರ್ತಿ ಏನೋ, ನೈವೇದ್ಯ ಏನೋ, ನಮಸ್ಕಾರ ಮಾಡೋರೇನೋ, ಅಡ್ಡ ಬಿದ್ದ ಬೀಳೋರೇನೋ, ಎಷ್ಟು ಗೌರವ ದೇವರಿಗೆ. ಅದನ್ನ ನೋಡಿ ಮುಂದಿರೋ ಮೆಟ್ಲು ಒಳಗೆ ಇರೋ ದೇವ್ರಿಗೆ ಹೇಳ್ತಂತ, ಏನಪ್ಪ ನಿಂದೆಂಥ ಯೋಗ, ನಾನು ನೀನು ಕೂಡೇ ಇದ್ವಿ ಮೊದಲು, ನಾನು ನೀನು ಒಂದೇ ಗುಡ್ದಾಗ ಕೂಡೇ ಕುತ್ಕೊಂಡಿದ್ವಿ, ಆದ್ರೆ ಇವತ್ತು ನನ್ನ ಇಲ್ಲಿ ತಗೊಂಡು ಬಂದು ಹಾಕ್ಯಾರ, ಎಲ್ಲರೂ ನನ್ನ ತುಳು ತುಳಿದು ತುಳು ತುಳಿದು ತುಳು ತುಳಿದು ಹೊಕ್ಕಾರ, ಆದ್ರ ನಿನ್ನ ಮುಂದೆ ಅಡ್ಡ ಉದ್ದ ಬೀಳ್ತಾರ, ನಿನಗೇನೆಲ್ಲ ಕೊಡ್ತಾರ, ನೀ ಬ್ಯಾಡಂದ್ರು ಕೊಡ್ತಾರ, ಬೇಕಂದ್ರು ಕೊಡ್ತಾರ, ನಿಂದೆಂಥ ದೈವ ನಂದೆಂಥ ಕರ್ಮ ಅಂತ ಹೇಳ್ತಾನ. ಅವಾಗ ಒಳಗಿರೋ ದೇವ್ರು ಹೇಳ್ತಂತ, ನಾ ಹಿಂಗ ಆಗ್ಬೇಕಾದ್ರೆ ಸುಮ್ಮನೆ ಆಗಿಲ್ಲ ತಮ್ಮ, ನಿನಗೆ ಈ ಪರಿಸ್ಥಿತಿ ಬರೋದಕ್ಕ, ನನಗೆ ಈ ವ್ಯವಸ್ಥೆ ಆಗೋದಕ್ಕ ಅದರ ಹಿಂದೆ ಕಾರಣ ಅದಾವು. ಏನು ಕಾರಣ ಅಂದ್ರ, ಶಿಲ್ಪಿ ನನ್ನೂ ತಗೊಂಡು ಬಂದ, ನಿನ್ನೂ ತಗೊಂಡು ಬಂದ, ಇಬ್ಬರನ್ನು ತಗೊಂಡು ಕಟ್ಟದ, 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 ಕಟ್ಟದ. ಅವನ ಪೆಟ್ಟಿಗೆ ನೀವು ಸೀಳಿದ್ರಿ, ಮೆಟ್ಲಾದ್ರಿ. ಅವ ಕೊಡು ಪೆಟ್ಟಿಗೆ ನೀವು ಸೀಳಿದ್ರಿ, ದೇವಸ್ಥಾನಕ್ಕೆ ಮೆಟ್ಲಾದ್ರಿ. ಆದ್ರೆ ಅವ ಕೊಡೋ ಪ್ರತಿಯೊಂದು ಪೆಟ್ಟನ್ನ ಕೊನೆ ತನಕ ನಾನು ತಡ್ಕೊಂಡು, ತಡ್ಕೊಂಡು, ತಡ್ಕೊಂಡು ಸಹನ ಮಾಡ್ಕೊಂಡೆ ಅಂತ ಹೇಳಿ ಉಸ್ಕಿನ ಪೇಪರ್ ಹಚ್ಚಿ ತಿಕ್ಕು ತನಕನೂ ನಾನು ಸಮಾಧಾನಲೆ ಎಲ್ಲವನ್ನ ತಡ್ಕೊಂಡೆ ಅಂತ ತಿಳ್ಕೊಂಡು ಇಲ್ಲಿ ಬಂದು ಕುತ್ಕೊಂಡೇನಿ. ನಾನು ತಡ್ಕೊಂಡಿದ್ದಕ್ಕೆ ಈ ಗೌರವ, ನೀನು ತಡೆದುಕೊಳ್ಳಾರ್ದಕ್ಕೆ ಆ ತಿರಸ್ಕಾರ ಅಂತ ಹೇಳ್ತಂತ. ಆ ತಿರಸ್ಕಾರ ಅಂತ ಹೇಳ್ತಂತ. ಅದಕ್ಕ ನಾವು ಸಹನ ಗುಣವನ್ನ, ತಾಳ್ಮೆ ಗುಣವನ್ನ ರೂಢಿಸಿಕೊಳ್ಳಬೇಕು ಅನ್ನುವಂಥದ್ದನ್ನ ಇವತ್ತು ದೇವಾಲಯದಲ್ಲಿರುವಂತಹ ಮೂರ್ತಿಗಳು ನಮಗೆಲ್ಲ ಕಲಿಸಿಕೊಡ್ತಾವ.